ಹ್ಞೂ ಕಣೆ, ಊಟ ಆಯಿತು. ಹ್ಞೂ, ಅವರೆಕಾಳು ಹುಳಿ ಮಾಡಿ ಅನ್ನ ಮುದ್ದೆ ಮಾಡಿದ್ಲು, ಊಟ ಮಾಡಿದೆ. ಅಯ್ಯೋ, ಆಕೆ ಮನ್ಕೆಂಡಾಳು. ಹಾಂ, ಊಟ ಮಾಡಿದ್ಲು, ಎರಡು ಮಕ್ಳಕ್ಕೆ ಮನ್ಕೆಂಡಾಳು. ನಮಗೆ ಹಗ್ಲೊತ್ತು ನಿದ್ದೆನೇ ಬರಲ್ಲ ಕಣೆ, ಹಾಳಾದ್ದು. ಹಾಂ, ಅಯ್ಯೋ, ನಾನು ಮನ್ಗೋದೇ ಇಲ್ವಲ್ಲ, ಅದೇಳು. ಅಯ್ಯೋ, ನಂಗೆ ಕಣ್ಣು ಮುಚ್ಚಿರ್ ನಿದ್ದೆ ಬರಲ್ಲ ಕಣೆ. ಹ್ಞೂ, ನಂದು ಅದೇ ಕಾಯಿಲೆ. ಹಗ್ಲೊತ್ತು ಮನ್ಕೊಂಡ್ರೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ಅಯ್ಯೋ, ಇವ್ರು ಅದು ಹೆಂಗೆ ನಿದ್ದೆ ಮಾಡ್ತಾರೋ ತಾಯಿಯರು ಗೊತ್ತಿಲ್ಲ ಕಣವ. ಹಗಲೊತ್ತು ಮನ್ಕಂತಾರೆ, ರಾತ್ರಿ ಹೊತ್ತು ಮನ್ಕಂತಾರೆ, ಬೆಳಗ್ಗೆ ಹೊತ್ತು ಎದ್ದೇಳೋದು ಲೇಟು. ಅಯ್ಯೋ ದೇವ್ರೆ, ಅದು ಹೆಂಗೆ ಬರುತ್ತೆ ನಿದ್ದೆ? ಹಾಂ, ಅದೇನೋ ಕಣವ, ಭಗವಂತಿಗೆ ಗೊತ್ತು. ಓ, ಏನೂ ಇಲ್ಲ ಕಣೆ, ಇನ್ನೇನು ಹೇಳೋದು ತಗ. ಬೆಂಗಳೂರಾಗಂತೂ ಹಿಡಿದು ಮಳೆ ಬಿಟ್ಟಿಲ್ಲ, 3 ದಿವಸ ಆಗೋಯ್ತು, ಬಟ್ಟೆ ಒಣಗಿಲ್ಲ. ಹಾಂ, ಅಲ್ಲೇ ಹೆಂಗೆ ಹಾಸನದಲ್ಲಿ? ಅಯ್ಯೋ, ಬೆಂಗಳೂರಲ್ಲೇ ಹಿಂಗೆ, ಇನ್ನು ಹಾಸನದಲ್ಲಿ ಕೇಳಾನೆ. ಅಲ್ಲಂತೂ ಯಾವಾಗ ಹುಯ್ತಾನೆ ಇರುತ್ತೆ ಮಳೆ. ಹಾಂ, ಹ್ಞೂ ಹ್ಞೂ, ಅವರೆಕಾಳು ಹುಳಿ ಕಣೆ. ಓ, ಕರ್ಮೇನೇನು ಹಾಕಿರ್ಲಿಲ್ಲಪ್ಪ ಇವತ್ತು. ಗುರುವಾರ ಅಲ್ವಾ, ಗುರುವಾರ ನಾವು ತಿನ್ನಲ್ಲ. ಹ್ಞೂ, ನೀವು ತಿಂತೀರಾ? ಹ್ಞೂ, ನಾವು ತಿನ್ನಲ್ಲಪ್ಪ ಗುರುವಾರ. ಇಲ್ಲಾಂದರೆ ಕರ್ಮಿನ ಹುರ್ದಾಕ್ ಕುಂತಿದ್ದೆ. ಹ್ಞೂ, ಬರೀ ಅವರೆಕಾಳು ಹುಳಿ ಮಾಡಿದ್ಲು. ಹ್ಞೂ, ಮನ್ಕೆಂಡಾಳೆ, ಅದಕ್ಕೆ ಮಾವಿನಹಣ್ಣು ಎತ್ಕೊಂಡು ತಿಂತಿದ್ದೀನಿ. ಇನ್ನು ಅವಳು ಬಂದರೆ ಮಾವಿನಹಣ್ಣು ತಿನ್ನಕ್ಕೆ ಬಿಡಲ್ಲ. ಹಾಂ, ಅತ್ತೆ ಅತ್ತೆ ತಿನ್ಬೇಡ್ರಿ ಕಣತ್ತೆ, ನಿಮಗೆ ಶುಗರ್ ಐತೆ ಅಂತ ಕಿತ್ತಿ ಅಂತ ಮುಚ್ಚಿಟ್ಟಿದ್ಲು ಅಕ್ಕಿ ಬಾಕ್ಸಲ್ಲಿ. ನಾನು ಮನ್ಕೊಂಡಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಎತ್ಕೊಂಬ ತಿಂತಿದ್ದೀನಿ. ಹಾಂ, ಹ್ಞೂ, ಅಯ್ಯೋ ತಗ, ಶುಗರ್ ಬರೋದು ಹೆಂಗಿದ್ರು ಬರುತ್ತೆ. ನೀನು ಮಾವಿನಹಣ್ಣು ತಿನ್ನೋದು ಬಿಟ್ಬಿಟ್ರೆ ಕಮ್ಮಿ ಆಗ್ಬಿಡುತ್ತೆ ಶುಗರು? ಏನೂ ಇಲ್ಲ ತಾನೇ. ಹ್ಞೂ, ತಿಂತಿರ್ಬೇಕು ಸುಮ್ಮನಿರೆ ನೀನು. ಊಟದೊಂದಿನ ಸಾಯೋದೊಂದಿನ ಅಲ್ವಾ? ಯಾಕೆ ಬಿಡಬೇಕು ತಿನ್ನೋದ? ಏನಾದರೂ ಬಂದಿದ್ದು ಬರಲಿ ಬಿಡು, ಗಟ್ಟಿ ಆದರೆ ಇರ್ತೀವಿ, ಜೊಳ್ಳಾದ್ರೆ ಹೋಗ್ತೀವಿ ಜಲ್ದು. ಅದಕ್ಕೆ ಏನು ಮಾಡೋಕ್ಕಾಗುತ್ತೆ? ಯಾರೋ ಹಿಡ್ಕೊಳಕ್ಕಾಗುತ್ತಾ ನೀನು? ಹ್ಞೂ, ನೀನು ಅಷ್ಟೇ, ಏನು ಬಿಡಕ್ಕೆ ಹೋಗಬೇಡ. ಸುಮ್ಮನೆ ಬಾಯಿ ರುಚಿಯಾಗಿರೋದು ಮಾತ್ರ ಏನು ಬಾಯಿನೇ ಕಟ್ ಮಾಡಬೇಡ.
Oh my God.
ಹ್ಞೂ, ತಿಂತಿರು ಸುಮ್ಮನೆ.
Oh my God. Oh my God. I can't. Oh God.
ಹ್ಞೂ, ನಾನು ನೋಡೆ, ನನ್ನ ಗಂಡನೇ ಹೇಳಲಿ, ನನ್ನ ಮಗನೇ ಹೇಳಿ, ನನ್ನ ಸೊಸೆನೇ ಬಂದು ಹೇಳಲಿ, ಅಮ್ಮ ಆಯ್ತಾ ತಿನ್ಬೇಡ್ರಿ ಕಣಮ್ಮ, ಹಿಂಗೆ ಆರೋಗ್ಯಕ್ಕೆ ಹಂಗಾಗುತ್ತೆ ಹಿಂಗಾಗುತ್ತೆ, ಏನಾದರೂ ಆಗಲಿ ತಿನ್ನೋದು ಮಾತ್ರ ನಾನು ನಿಲ್ಲಿಸಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅವರಿಗೆ.
I got all these magazines. Oh, oh God. Oh God.
ಹಾಂ, ತಿನ್ನೋದ್ರ ಬಗ್ಗೆ ಯಾರು ಬಂದು ಅಡ್ಡಿ ಮಾಡಬೇಡ್ರಿ ನನಗೆ ಅಂತ ಹೇಳ್ಬಿಟ್ಟಿದ್ದೀನಿ. ಅಯ್ಯೋ ಬಿಡೆ. ಹ್ಞೂ, ಸರಿ ಸರಿ ಆಯಿತು, ನನ್ನ ಸೊಸೆ ಎದ್ದು ಬಂದ್ಬಿಡ್ತಾಳೆ, ಆಮೇಲೆ ತಿನ್ನಕ್ಕೆ ಬಿಡಲ್ಲ. ಜಾಸ್ತಿ ತಿನ್ಕೊಂಬಿಡ್ತೀನಿ ಅವಳು ಎದ್ದು ಬರೋ ಹೊತ್ತಿಗೆ ಬೈಕಂತಾಳೆ.
ಏನ್ ಮಾಡ್ತಾ ಇದ್ದೀರಾ ಅತ್ತೆ?